ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ದಿಲ್ಲಿಯ ಚುನಾವಣೆಯಲ್ಲಿ ಅತ್ಯಂತ ಜಿಜ್ಞಾಸೆಯನ್ನು ಕೆರಳಿಸ್ತಾ ಇರುವಂಥ ಒಂದು ಅಂಶ ಏನಪ್ಪ ಅಂದರೆ, ಈ ಚುನಾವಣೆಯಲ್ಲಿ ಕೇಂದ್ರ ಬಿಂದುವಾಗಿ ಹೊರಹೊಮ್ಮತಾ ಇರುವಂಥ ಒಬ್ಬ ವ್ಯಕ್ತಿ ಯಾರು? ಸ್ವಾತಿ ಮಾಲಿವಾಲ್. ArvindKejriwal ಅವರ ನಾಟಕ ಕಂಪನಿಯ ಪ್ರಮುಖ ಪ್ರಧಾನ ಪಾತ್ರಧಾರಿ. ದಶಕಗಳ ಕಾಲ ArvindKejriwal ಅವರ ಬೆಂಗಾವಲಾಗಿ, ನೆರಳಾಗಿ, ಅವರ ಪ್ರತಿರೂಪವಾಗಿ ಹೊರಹೊಮ್ಮಿದಂಥ ಸ್ವಾತಿ ಮಾಲಿವಾಲ್ ಈಗ ಅದೇ ArvindKejriwal ಅವರಿಗೆ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇದ್ದಾರೆ. ನಿಮಗೆ ಗೊತ್ತು, ಈಗ ಉತ್ತರ ಭಾಗದಲ್ಲಿ ಬಹಳಷ್ಟು ಚಳಿ. ಚಳಿ ಅಂದರೆ ಯಾವ ಚಳಿ ಅಂದರೆ ಸ್ಪೈನ್ ಚಿಲ್ಲಿಂಗ್ ಅಂತಂತಾರೆ. ಅಂದರೆ ನಮ್ಮ ಬೆನ್ನು ಹುರಿ ಕೂಡ ಮಂಜುಗಡ್ಡೆಯಾಗಿ ಪರಿವರ್ತಿತ ಆಗುವಂಥ ಚಳಿ, ಹೊರಗೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ ನಿಮಗೆ. ಅಂಥ ಚಳಿಯ ಮಧ್ಯೆ ಬೆಳ್ಳಂಬೆಳಗ್ಗೆ ಕ್ಯಾಮ್ರಾ ಹಿಡ್ಕೊಂಡು ಸ್ವಾತಿ ಮಾಲಿವಾಲ್ ಏರಿಯಾದಿಂದ ಏರಿಯಾಗೆ, ಏರಿಯಾದಿಂದ ಏರಿಯಾಗೆ ಓಡಾಡ್ತಾ ಇದ್ದಾರೆ. ಓಡಾಡಿ ಏನು ಮಾಡ್ತಾ ಇದ್ದಾರೆ? ಅಲ್ಲಿರುವಂಥ ದುರವಸ್ಥೆಯನ್ನು ಅಲ್ಲಿಯ ಜನರಿಗೆ ಪರಿಚಯಿಸಿ ಕೊಡ್ತಾ ಇದ್ದಾರೆ. ನೋಡಿ, ಒಬ್ಬ ವ್ಯಕ್ತಿ ಒಂದು ಇರುವೆ ಕೂಡ ಆನೆ ಸೊಂಡಿಲ ಒಳಗಡೆ ಹೋದರೆ ಆನೆ ತತ್ತರಿಸಿ ಹೋಗುವ ಹಾಗೆ ಮಾಡಬಲ್ಲದು ಒಂದು ಇರುವೆ. ಹಾಗೆ ಸ್ವಾತಿ ಮಾಲಿವಾಲ್ ಇವತ್ತು ಯಾವುದೇ ಸ್ಥಾನಮಾನ ಇಲ್ಲದೆ ಹೋದರೂ ಕೂಡ, ಯಾವುದೇ ಪ್ರಮುಖವಾದಂಥ ಹುದ್ದೆ ಇಲ್ಲದೆ ಹೋದರೂ ಕೂಡ, ಅವರು ರಾಜ್ಯಸಭಾ ಸದಸ್ಯೆ, ಆದರೆ ಅವರು ಯಾವುದೇ ರೀತಿಯದಾಗಿ ಮುನ್ನೆಲೆಯಲ್ಲಿ ಓಡಾಡಲಾರದಂಥ ವ್ಯಕ್ತಿಯಾಗಿದ್ದರೂ ಕೂಡ ಈ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಅರವಿಂದ್ ಕೇಜ್ರಿವಾಲ್ಗೆ ಬಾಧೆಯನ್ನು ಕೊಡ್ತಾ ಇದ್ದಾರೆ ಅಂದರೆ, ಪ್ರತಿ ಪ್ರದೇಶಕ್ಕೆ ಹೋಗ್ತಾರೆ, ಹೋಗಿ ಅಲ್ಲಿ ಕ್ಯಾಮ್ರಾ ತೊಗೊಂಡು ಹೋಗ್ತಾರೆ, ಅಲ್ಲಿಯ ಜನರನ್ನು ಮಾತಾಡಿಸ್ತಾರೆ, ಅಲ್ಲಿಯ ರಸ್ತೆಗಳನ್ನು ತೋರಿಸ್ತಾರೆ, ಅಲ್ಲಿಯ ನೀರನ್ನು ತೋರಿಸ್ತಾರೆ, ಜನರ ಅಭಿಪ್ರಾಯವನ್ನು ಸ್ವೀಕಾರ ಮಾಡ್ತಾರೆ. ಮಾಡಿ ಅದನ್ನು ವಿಡಿಯೋ ಮಾಡಿ ದಿಲ್ಲಿಯ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸ್ವಾತಿ ಮಾಲಿವಾಲ್ ಬಗ್ಗೆ ನಿಮಗೆ ನಮ್ಮ ವಾಹಿನಿಯನ್ನು ನೋಡುವಂಥ ಭಾಳಷ್ಟು ಸಾಮಾಜಿಕ ಪರಿವಾರದ ಸದಸ್ಯರಿಗೆ ಹೆಚ್ಚು ಹೇಳಬೇಕಾಗಿಲ್ಲ. ಯಾಕೆಂದರೆ ಇವರ ಇಡೀ ಪ್ರಕರಣವನ್ನು ನಾವು ಇಂಚಿಂಚಾಗಿ ಇಂಚಿಂಚಾಗಿ ಸಂಪೂರ್ಣವಾಗಿ ವಿಸ್ತೃತವಾಗಿ ವಿಶ್ಲೇಷಣೆ ಮಾಡಿದ್ದೇವೆ. ಆದರೆ ಯಾರಿಗೆ ಇವ್ರ ಬಗ್ಗೆ ಗೊತ್ತಿಲ್ಲ ಅವರಿಗೆ ಒಂದೇ ಒಂದು ನಿಮಿಷದಲ್ಲಿ ಅವರ ಕುರಿತಾದಂಥ ಮಾಹಿತಿಯನ್ನು ಕೊಟ್ಬಿಡ್ತೀನಿ. ಯಾರಿಗೆ ಗೊತ್ತಿದೆ ಅವರು ಬೇಸರ ಪಟ್ಕೊಂಡು ಚಾನಲನ್ನು ಶಿಫ್ಟ್ ಮಾಡೋ ಕೆಲಸ ಮಾಡಬೇಡಿ. ಸ್ವಾತಿ ಮಾಲಿವಾಲ್ ಸ್ವತಃ ತನ್ನ ಸೋದರ ಸಂಬಂಧಿ ಅಂತ ArvindKejriwal ಹೇಳ್ಕೊಂಡು ಓಡಾಡ್ತಾ ಇದ್ರು. ಆಕೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನಾಗಿ ಮಾಡಿದರು ArvindKejriwal. ಮುಂದೆ ಕಾಲಾಂತರದಲ್ಲಿ ಈಕೆಯನ್ನು ರಾಜ್ಯಸಭಾ ಸದಸ್ಯೆಯನ್ನಾಗಿ ಮಾಡ್ತಾರೆ. ArvindKejriwal ಅವರ ಡೆಲ್ಲಿ ಲಿಕ್ಕರ್ ಸ್ಕ್ಯಾಮ್ ಬಂದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾದಂಥ ವ್ಯಕ್ತಿ ಹೆಸರೇ ಸ್ವಾತಿ ಮಾಲಿವಾಲ್. ಯಾವಾಗ ಈತನಿಗೆ ಕಂಟಕ ಬರುತ್ತೋ ArvindKejriwal ಅವರಿಗೆ, ಆ ಕ್ಷಣದಲ್ಲಿ ಕೈಬಿಟ್ಟು ಹೋದಂಥ ಪ್ರಮುಖ ನಾಯಕಿ ಪಾತ್ರಧಾರಿ ಈಕಿ ಇವ್ರ ನಾಟಕ ಕಂಪನಿನಲ್ಲಿ. ಕೇಳಿದರೆ ಸೋದರಿಯ ಆಪರೇಷನ್ ಇದೆ, ಅದಕ್ಕೋಸ್ಕರ ನಾನು ಅಮೇರಿಕೆಗೆ ಹೋಗ್ತಾ ಇದ್ದೀನಿ, ನನ್ನ ಸೋದರಿಗೆ ಶುಶ್ರೂಷೆ ಮಾಡಬೇಕು ಅಂತ ಹೇಳ್ತಾರೆ.
ಇವತ್ತು ಗ್ಲೋಬಲ್ ವಿಲೇಜ್ ಕಾನ್ಸೆಪ್ಟ್ ಇದೆ ಜಗತ್ತಿನಲ್ಲಿ. ಎಲ್ಲಿಂದ ಎಲ್ಲಿದ್ದರೂ ನಾವು ಸಾಮಾಜಿಕ ಜಾಲದ ಮೂಲಕ ಒಬ್ಬರನ್ನೊಬ್ಬರು ಸಂಪರ್ಕಿಸಬಹುದು, ಮಾಹಿತಿಯನ್ನು ಕೊಡಬಹುದು, ಹೇಳಿಕೆಗಳನ್ನು ಕೊಡಬಹುದು, ರೀಲ್ ಮಾಡಬಹುದು, ವಿಡಿಯೋ ಮಾಡಬಹುದು. ನಾನು ಈಗ ಕರ್ನಾಟಕದ ಒಂದು ಕುಗ್ರಾಮದಲ್ಲಿದ್ದುಕೊಂಡು, ಒಂದು ತೋಟದ ಮನೆಯಲ್ಲಿದ್ದುಕೊಂಡು ಜಗತ್ತಿನ ವಿಷಯಗಳನ್ನು ಮಾತಾಡ್ತಾ ಇದ್ದೀನಿ ಅಂದರೆ, ನನ್ನಂಥ ಒಬ್ಬ ಹುಲು ಮಾನವ, ಒಬ್ಬ ಜನಸಾಮಾನ್ಯ, ಯಾವುದೇ ಸಂಪರ್ಕ ವ್ಯವಸ್ಥೆ ಇರಲಾರ್ದಂಥ ಮನುಷ್ಯ, ಯಾವುದೇ ಇನ್ಫ್ಲೂಯೆನ್ಸ್ ಇರಲಾರ್ದ ಮನುಷ್ಯ, ನಾನು ತಮ್ಮನ್ನು ಮುಟ್ತೀನಿ ಅಂತಂದರೆ ಸ್ವಾತಿ ಮಾಲಿವಾಲ್ ಥರದಂಥ ರಾಜ್ಯಸಭಾ ಸದಸ್ಯಗೆ ಯಾವ ರೀತಿಯ ಫೆಸಿಲಿಟಿ ಇರುತ್ತೆ, ಸೌಲಭ್ಯ ಇರುತ್ತೆ, ಆಲೋಚನೆ ಮಾಡಿ. ಆದರೆ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋದ ಸಂದರ್ಭದಲ್ಲಿ ಒಂದೇ ಒಂದು ಫೋನ್ ಕಾಲಲ್ಲಿ ಮಾಡೋದಿಲ್ಲ, ಆತನ ಕುಟುಂಬದವರಿಗೆ ಸಾಂತ್ವನವನ್ನು ಹೇಳೋದಿಲ್ಲ, ಪಕ್ಷದ ಪರವಾಗಿ ನಿಲ್ಲೋದಿಲ್ಲ. ಹೀಗೆ ಮಾಡಿದಂಥ ಸ್ವಾತಿ ಮಾಲಿವಾಲ್ ಮೇಲೆ ಕೆಂಗಣ್ಣನ್ನು ಇಟ್ಕೊಂಡು ಕೂತಿರ್ತಾರೆ Bibhavkumar, ಅರವಿಂದ್ ಕೇಜ್ರಿವಾಲ್ ಅವರ ಶಿಷ್ಯ, ಆಪ್ತ ಸಹಾಯಕ. ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಇವ್ರು ಭೇಟಿ ಆಗ್ಲಿಕ್ಕೆ ಬರ್ತಾರೋ ಆತ ಚೆನ್ನಾಗಿ ಈಕೆಗೆ ಚಚ್ಚಿ ಬಿಡ್ತಾರೆ. ಒಳ್ಳೆಯ ಮಾತು ಅಂತ ಹೇಳ್ತಾ ಇಲ್ಲ, ತಪ್ಪು, ದೌರ್ಜನ್ಯ ಆತ ಮಾಡ್ತಾರೆ, ಅವರ ಸಂಸ್ಕೃತಿಗೆ ಅನುಗುಣವಾಗಿ ಮಾಡ್ತಾರೆ. ಅದು ಪೊಲೀಸ್ ಕೇಸ್ ಆಗತ್ತೆ. ಈಗ ಕ್ರಿಮಿನಲ್ ಕೇಸ್ ಆತನ ಮೇಲೆ ನಡೀತಾ ಇದೆ, Bibhavkumar ಮೇಲೆ. ಬಿಭವ್ ಕುಮಾರ್ಗೆ ಪಂಜಾಬದ ಸರ್ಕಾರದ ಸಲಹೆಗಾರರನ್ನಾಗಿ ನೇಮಕ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ನೋಡಿ, ಒಬ್ಬ ಕ್ರಿಮಿನಲ್ ವ್ಯಕ್ತಿ, ಒಬ್ಬ ಮಹಿಳೆಯ ಹೊಟ್ಟೆಯ ಕಿಬ್ಬೊಟ್ಟೆಗೆ ಒದ್ದಂಥ ವ್ಯಕ್ತಿ, ಮೆಡಿಕೋ ಲೀಗಲ್ ಕೇಸ್ ಆದಂಥ ವ್ಯಕ್ತಿ, ಜೈಲಿನಲ್ಲಿದ್ದಂಥ ವ್ಯಕ್ತಿ ಇವತ್ತು ಪಂಜಾಬದ ಸರ್ಕಾರಕ್ಕೆ ಭಗವಂತ್ ಸಿಂಗ್ ಮಾನ್ಗೆ ರಾಜಕೀಯ ಸಲಹೆಗಾರ. ಯಾವ ರೀತಿ ಸಲಹೆ ಕೊಡ್ಬೋದು ಆಲೋಚನೆ ಮಾಡಿ. ಆಯಿತಾ, ಕೇಸ್ ಆಯಿತು, ಜೈಲಿಗೆ ಹೋದ. ಈಕೆ ಈಗ ಈ ಸುಮ್ಮನೆ ಇದ್ರು ಸ್ವಲ್ಪ ದಿವಸ. ಯಾವಾಗ ಚುನಾವಣೆ ಹತ್ತಿರ ಬರುತ್ತೋ ಆವಾಗ ಅರವಿಂದ್ ಕೇಜ್ರಿವಾಲ್ಗೆ ಮಾರಣಾಂತಿಕ ಪೆಟ್ಟನ್ನು ಕೊಡಬೇಕು ಅಂತ ಮೊದಲು ಏನು ಮಾಡಿದರು, ಒಬ್ಬ ಈ ಆರ್ಮಿ ರಿಟೈರ್ಡ್ ಜನರಲ್ ಮನೆಗೆ ಹೋಗ್ತಾರೆ. ಜನರಲ್ ಅಲ್ಲ, ಒಬ್ಬ ಮೇಜರ್ ಮನೆಗೆ ಹೋಗ್ತಾರೆ. ಹೋಗಿ ಅಲ್ಲಿ ನಲ್ಲಿಯನ್ನು ಬಿಟ್ಟು ನೀರನ್ನು ತೋರಿಸ್ತಾರೆ. ಕೋಕಾ ಕೋಲಾ ಥರ ಕಾಣಿಸ್ತಾ ಇರುತ್ತೆ. ನಮ್ಗೆ ಇದೇ ಥರದ ನೀರು ಬರ್ತಾ ಇದ್ದು, ಇದೇ ನೀರನ್ನು ಅರವಿಂದ್ ಕೇಜ್ರಿವಾಲ್ ಅವರು ಕುಡಿತಾರಾ ಅಂತ ಇವರು ಪ್ರಶ್ನೆಯನ್ನು ಕೇಳ್ತಾರೆ ಇವರು ಮೇಜರ್ ಮೂಲಕ. ಅದಾದಮೇಲೆ AtishiMarlena ಮನೆ ಹತ್ರ ಹೋಗಿ ಅಲ್ಲಿ ಫೋಟೋ ಶೂಟ್ ಮಾಡಿಸ್ತಾರೆ. ಅಲ್ಲಿ ಈಕೆಯ ಆಟ ಶುರುವಾಗುತ್ತೆ, ನಾಟಕ ಕಂಪ್ನಿದು. ಈಗ ಎಲ್ಲಿಗೆ ಬಂದಿದೆ ಅಂತಂದರೆ, ಈಕೆ ಯಾರ್ಯಾರಿಗೆ ಸಂಬಳ ಬಂದಿಲ್ವೋ ಅವರನ್ನೆಲ್ಲ ಸಂಘಟಿಸ್ತಾ ಇದ್ದಾರೆ. ಮೊದಲನೇದಾಗಿ ಶಿಕ್ಷಕಿಯರಿಗೆ ದಿಲ್ಲಿಯಲ್ಲಿ ಸಂಬಳವೇ ಆಗಿಲ್ಲ. ಶಿಕ್ಷಕರು, ಶಿಕ್ಷಕಿಯರು, ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯನಿಯರು ಇವರಿಗೆ ಕಳೆದ ಹಲವು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ದೀಪಾವಳಿ ಸಂದರ್ಭದಲ್ಲಿ ಸಂಬಳವೇ ಇಲ್ಲದೆ ಒದ್ದಾಡಿದರು ಅಂತ ಮಾಹಿತಿ ಇದೆ. ಅವರನ್ನು ಒಗ್ಗೂಡಿಸಿ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಅವರನ್ನು ಕುಮ್ಮಕ್ಕು ಕೊಟ್ಟು ಎಬ್ಬಿಸಿ ಕೂಡಿಸಿ ಅವರಿಂದ ಪ್ರತಿಭಟನೆಯನ್ನು ಮಾಡಿಸ್ತಾ ಇದ್ದಾರೆ, ಮುಷ್ಕರ ಮಾಡಿಸ್ತಾ ಇದ್ದಾರೆ. ಇನ್ನು ಪೌರ ಕಾರ್ಮಿಕರಿಗೆ ಎರಡು ರೀತಿಯ ಸಮಸ್ಯೆ ಇದೆ ದಿಲ್ಲಿಯಲ್ಲಿ. ಮೊದಲನೇದಾಗಿ ಪೌರ ಕಾರ್ಮಿಕರ ಕೆಲಸಗಳು ಗುತ್ತಿಗೆ ಆಧಾರದಲ್ಲಿದ್ದಾವೆ, ಅವರನ್ನು ಪರ್ಮನೆಂಟ್ ಮಾಡಿಲ್ಲ.
ಅದು ಅದರ ಕುರಿತು ಅವ್ರಿಗೆ ಭಾಳ ದೊಡ್ಡ ಮಟ್ಟದ ಅಸಹನೆ ಇದೆ ಆ ಜನರಲ್ಲಿ. ಎರಡನೇದಾಗಿ ಅವ್ರಿಗೂ ಕೂಡ ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ. ಅದರ ಕುರಿತಾಗಿ ಅವರ ಮುಷ್ಕರ ಮಾಡಲಿಕ್ಕೆ ಅವ್ರಿಗೆ ಪ್ರೇರೇಪಣೆಯನ್ನು ಈಕೆ ಮಾಡ್ತಾ ಇದ್ದಾರೆ. ಮೂರನೇದಾಗಿ ಮುಸಲ್ಮಾನರು ಸಂಬಳವನ್ನು ಪಡಿಬೇಕಾಗಿದ್ದು ಮೌಲ್ವಿ ಮೌಲಾನಾಗಳು 250 ಜನ ಇದ್ದಾರೆ ಅವರು. ಅವ್ರಿಗೆ 17 ತಿಂಗಳಿಂದ ಸಂಬಳ ಆಗಿಲ್ಲ. ಈ ಸಂಬಳ ಎಲ್ಲಿ ಆಗಬೇಕು, ಯಾರು ಕೊಡಬೇಕು ಇವ್ರಿಗೆ? ವಕ್ಫ್ ಬೋರ್ಡ್ ಏನಿದೆ, ಡೆಲ್ಲಿ ವಕ್ಫ್ ಬೋರ್ಡ್ ಏನಿದೆ, ಅದು ಸಂಬಳವನ್ನು ಬಿಡುಗಡೆ ಮಾಡಬೇಕು. ಡೆಲ್ಲಿ ವಕ್ಫ್ ಬೋರ್ಡ್ ಸಂಬಳ ಮಾಡಬೇಕು ಅಂದರೆ ಸರ್ಕಾರ ಅದಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ಅವರು ಈಗ 3 ಬಾರಿ ಈಗಾಗಲೇ ಸ್ಟ್ರೈಕ್ ಮಾಡಲಿಕ್ಕೆ ಈಕೆ ಪ್ರೇರೇಪಣೆ ಮಾಡ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ವಿರುದ್ಧ. ಸ್ವಾತಿ ಮಾಲಿವಾಲ್ ಹೇಳ್ತಾ ಇದ್ದಾರೆ, ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಹೀನಾತಿಹೀನ ಸ್ಥಿತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಸೋಲನ್ನು ಅಪ್ಪಬೇಕು, ಆ ರೀತಿಯಾಗಿ ನಾನು ಒಬ್ಬ ಮಹಿಳೆಯಾಗಿ ತೊಡೆತಟ್ಟಿ ನಿಂತಿದ್ದೇನೆ. ಅರವಿಂದ್ ಕೇಜ್ರಿವಾಲ್ಗೆ ಈ ಕಡೆ ಪಕ್ಷವನ್ನು ಸಂಘಟಿಸ್ಕೊಂಡು ಹೋಗಬೇಕು, ಈ ಕಡೆ ಈ ರೀತಿ ಅಸಹನೆಯಿಂದ ಕುದೀತಾ ಇರುವಂಥ ಬೇರೆ ಬೇರೆ ವರ್ಗದ ಕೆಲಸಗಾರರನ್ನು ಸಂಭಾಳಿಸಬೇಕು, ಇಲ್ಲ ಯಾರ್ಯಾರ ಟಿಕೆಟ್ಟು ರಿಜೆಕ್ಟ್ ಮಾಡಲಾಗಿದೆ, ತಿರಸ್ಕರಿಸಲಾಗಿದೆ, ಚುನಾವಣೆಯಲ್ಲಿ ಸೋಲ್ತಾರೆ ಅಂತ ಯಾರ್ಯಾರ ಬಗ್ಗೆ ಹೇಳಲಾಗಿತ್ತೋ ಅವರ ಬಂಡಾಯವನ್ನು ಶಮನ ಮಾಡಬೇಕು, ಅಥವಾ ತನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ತಾನು ಗೆಲ್ಲಲಿಕ್ಕೆ ಮಾಡಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ತಿಳಿಯಲಾರದಂಥ ಸ್ಥಿತಿಗೆ ಬಂದು ಕೂತಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.